ಎಲ್ಲರಿಗೂ ನಮಸ್ಕಾರ. ಈ ಶುಭ ದಿನದಂದು ನಾನು ಜೀವನದ ಸಾರ್ಥಕತೆಯ ಬಗ್ಗೆ ನನಗೆ ತಿಳಿದ ಒಂದೆರಡು ಮಾತುಗಳನ್ನು ಹೇಳಬಯಸುತ್ತೇನೆ. ಬಾಳ ಬುತ್ತಿಯ ಬಗೆಗೆ ಅರಿಯದವ ನಾನು, ತಿಳಿಸಿರುವೆ ಅಮೃತತ್ವವ ಬಳಿ ಬಂದು ನೀನು ಎಂದು ಹೇಳುವ ವಿವೇಕಾನಂದರ ವಾಣಿಯಂತೆ ಜೀವನದ ಸಾರ್ಥಕತೆ ತಿಳಿಯಲು ಗುರುವಿನ ಅವಶ್ಯಕತೆ ನಮಗೆ ತುಂಬ ಇದೆ. ನಮ್ಮ ಜೀವನದಲ್ಲಿ ಇಬ್ಬರು ಗುರುಗಳು ನಮಗೆ ಸಿಗುತ್ತಾರೆ. ತನ್ನದೆಲ್ಲವನ್ನು ಕೊಟ್ಟು ತಾನೇನನ್ನು ಬಯಸದಂಥ ತಾಯಿ ನಮಗೆ ಅಂತಿಂತ ಗುರುವಲ್ಲ. ಅದರಂತೆ ನಂಬಿಕೆಟ್ಟವರಿಲ್ಲವೋ ಗುರುಗಳ ಎಂಬ ಹಿರಿಯರ ಹೇಳಿಕೆಯಂತೆ ನಮ್ಮ ಜೀವನದ ಪ್ರತಿ ಆಯಾಮದ ರೂವಾರಿ, ನಮಗೆ ಜ್ಞಾನಾಮೃತವನ್ನು ಉಣಬಡಿಸಿದಂಥ ಮಾರ್ಗದರ್ಶಿ ಗುರು ನಮಗೆ ಎರಡನೆಯ ಗುರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವರಿಬ್ಬರ ಕೃಪಾ ಕಟಾಕ್ಷಕ್ಕೆ ಒಳಗಾದರೆ ನಾವು ತುಂಬ ಧನ್ಯರು. ಅದರಂತೆ ಸೃಷ್ಟಿಯನ್ನು ತೆಗೆದುಕೊಂಡಾಗ ಅದು ಸಹಜ ಮತ್ತು ಸುಂದರ. ಅದರಲ್ಲಿ ನಿತ್ಯವೂ ಹೊಸತನ ಅಡಗಿದೆ. ಸೃಷ್ಟಿಯ ಸಕಲ ಚರಾಚರ ವಸ್ತುಗಳಲ್ಲಿಯೂ ನಾನು ಪರಿಪೂರ್ಣ, ನನ್ನ ಜೀವನ ಸಮೃದ್ಧ ಎಂಬ ಭಾವನೆ ಇದೆ. ನದಿ ಹರಿಯುವಾಗ ಜುಳು ಜುಳು ನಾದಗೈಯುತ್ತಾ ಲವಲವೇಶವೂ ಸಾರ್ಥ ಇಲ್ಲದೆ ಸಾರ್ಥಕತೆಯಿಂದ ಹರಿಯುತ್ತದೆ. ಅದರಂತೆ ಪ್ರತಿ ಹಕ್ಕಿಯ ಇಂಚರವನ್ನು ಆಲಿಸುವಾಗ ಅವುಗಳಲ್ಲಿ ಆಹ್ಲಾದಕತೆ ಜೀವನ ಬದುಕಿನ ಬಗ್ಗೆ ಹೇಳ್ತಾ ಇದೆ. ಅವು ಸ್ವತಂತ್ರವಾಗಿ ಮನಬಿಚ್ಚಿ ಹಾಡ್ತಾ ಇವೆ. ಒಂದು ದೃಷ್ಟಾಂತ ಅಂದರೆ, ಒಂದು ಗುಲಾಬಿ ಗಿಡದ ಹತ್ರ ಒಬ್ಬ ಮನುಷ್ಯ ಹೋಗಿ ಕೇಳ್ತಾನೆ, ನಾನು ನಿನಗಿಂತ ಎಷ್ಟೊಂದು ಎತ್ತರವಾಗಿದ್ದೇನೆ ನೋಡು ಅಂತ. ಆಗ ಆ ಗುಲಾಬಿ ಗಿಡ ಹೇಳುತ್ತದೆ, ಹೌದು, ನನ್ನ ಮೈಯಲ್ಲೆಲ್ಲ ಮುಳ್ಳು ತುಂಬಿಕೊಂಡಿದೆ, ನಾನು ನೀನು ಹೇಳಿದಂತೆ ನಿನ್ನ ಹಾಗೆ ನಡೆಯಲು ಕಾಲನ್ನು ಹೊಂದಿಲ್ಲ, ಮಾತನಾಡಲು ಬಾಯಿ ಇಲ್ಲ, ಆಲಿಸಲು ಕಿವಿ ಇಲ್ಲ, ವಿಚಾರಿಸಲು ಬುದ್ಧಿಯೂ ಇಲ್ಲ. ಆದರೆ ನನ್ನಲ್ಲಿ ಅರಳಿದ ಹೂವು ಮಾತ್ರ ಶಿವನ ಮುಡಿಗೇರುತ್ತೆ. ಈ ಭಾಗ್ಯ ನಿನಗುಂಟೆ ಎಂದು ಕೇಳಿದಂತೆ. ಅಂದರೆ ಆ ಗಿಡ ತನ್ನ ಜೀವನದಲ್ಲಿ ತುಂಬ ಸಾರ್ಥಕತೆಯನ್ನು ಕಂಡಿದ್ದು ಕಂಡುಬರುತ್ತದೆ. ಮನುಷ್ಯನಿಗೆ ಏನೇ ಇಲ್ಲ ಇದ್ದರೂ ಅವನು ಸಂತೋಷ ಪಡಲಾರ. ಹಣ್ಣು ತಿಂದು ಬೀಜ ಎಸೆದರೆ ಅದು ಮೊಳಕೆ ಒಡೆದು ಹೆಮ್ಮರವಾಗುತ್ತದೆ. ಈ ಭಾರತದಲ್ಲಿ ಈ ಪವಿತ್ರ ಭೂಮಿಯಲ್ಲಿ ಹುಟ್ಟಿದಂಥ ನಾವು ಎಷ್ಟೊಂದು ಸುದೈವಿಗಳು. ನಮಗೆ ಯಾವುದಕ್ಕೆ ಕೊರತೆ ಇದೆ ಹೇಳಿ ನೋಡೋಣ. ಉಸಿರಾಡಲು ಸಾಕಷ್ಟು ಗಾಳಿ ಇದೆ, ಉಣಲು ಆಹಾರವಿದೆ, ಫಲವತ್ತಾದ ಭೂಮಿ ಇದೆ. ಏನೆಲ್ಲ ಇದ್ದು ಹಂಸ ತೂಲಿಕಾದ ಮೇಲೆ ಪವಡಿಸಿದರೂ ನಮಗೆ ನಿದ್ದೆ ಬರ್ತಾ ಇಲ್ಲ. ಕಾರಣ, ನಾವು ತುಂಬ ಆಶಾವಾದಿಗಳಲ್ಲವೇ?
ಮಗುವಿಗೆ ಸಮಾಧಾನ ಪಡಿಸಲು ತಾಯಿ ಹೊಸ ಬಟ್ಟೆ ಧರಿಸುತ್ತಾಳೆ, ಕೊಡುತ್ತಾಳೆ, ಆಭರಣ ತೊಡಿಸುತ್ತಾಳೆ, ನಾನಾ ವಿಧದ ಬಣ್ಣ ಬಣ್ಣದ ಆಟಿಕೆ ಸಾಮಾನುಗಳನ್ನು ಕೊಡುತ್ತಾರೆ. ಆದರೆ ಮಗು ಹೊಟ್ಟೆ ತುಂಬಿಸಿಕೊಳ್ಳುವ ಹಾಲಿಗಾಗಿ ಅಳುತ್ತದೆ ಹೊರತು ತಾಯಿ ಕೊಟ್ಟಂಥ ಈ ವಸ್ತುವಿಗಾಗಿ ಅಲ್ಲ. ಅದೇ ರೀತಿ ಅಷ್ಟಾವಕ್ರ ಎಂಬ ವ್ಯಕ್ತಿಯ ದೇಹ ಅಷ್ಟವಕ್ರತೆಯಿಂದ ಕೂಡಿದ್ದು ನೋಡಲು ಭಯಂಕರವಾಗಿದ್ದ ಹಾಗೂ ಕುರೂಪಿಯಾಗಿದ್ದ. ಆದರೆ ಅವನಿಲ್ಲ ಅವನಲ್ಲಿರ್ತಕ್ಕಂಥ ಜ್ಞಾನ ಅಷ್ಟವಕ್ರ ಅಷ್ಟು ವಕ್ರಗೀತೆ ಎನಿಸಿಕೊಂಡಿತು. ಅವನ ಜ್ಞಾನದ ಪ್ರಭಾವದಿಂದ ಸಿಂಹಾಸನದ ಮೇಲೆ ಅಷ್ಟಾವಕ್ರನನ್ನು ಕೂಡಿಸಿ ಅವನ ರಾಜ ತಾನು ಕೆಳಗೆ ಕುಳಿತುಕೊಂಡು ಅವನ ಮಾತುಗಳನ್ನು ಆಲಿಸ್ತಿದ್ನಂತೆ. ಹೇಗಿದೆ ನೋಡಿ ಜ್ಞಾನದ ಪ್ರಭಾವ. ಜೀವನದಲ್ಲಿ ನಾವು ಸೋಲಬಾರದು. ಒಬ್ಬ ಶ್ರೀಮಂತ ತನ್ನ ಹತ್ತಿರ ಹತ್ತು ಕೋಟಿ ರೂಪಾಯಿ ಇದ್ದರೂ ದಾರಿಯಲ್ಲಿ ಬಿದ್ದಿರುವ ಹತ್ತು ರೂಪಾಯಿಗಾಗಿ ಆಸೆ ಪಡ್ತಾನೆ. ಹಾಗಾದರೆ ಅವನು ಯಾವುದಕ್ಕೆ ಸೋತ ಅಂತ ಹೇಳ್ತೀವಿ ನಾವು? ಅವನು ಹಣಕ್ಕಾಗಿ ಸೋತ. ಅದರಂತೆ ಒಬ್ಬ ವಿದ್ಯಾವಂತ ವರದಕ್ಷಿಣೆ ಇಸಿ ಇಸಿದುಕೊಂಡು ಮದುವೆಯಾದರೆ ಅವನು ಹಣಕ್ಕಾಗಿ ಸೋತ. ಅವರಿಬ್ಬರೂ ಮಹಾತ್ಮರಾಗಲಿಲ್ಲ. ಆದರೆ ಅಕ್ಕ ಮಹಾದೇವಿ ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಗಂಡನಿಗಾನ್ ಒಲಿದನವ್ವ ಎಂದು ಹೇಳುತ್ತಾ ಮನದಲ್ಲೇ ಮಲ್ಲಿಕಾರ್ಜುನಿಗೆ ಸ್ಥಾನ ಕೊಟ್ಟು ಅವನಿಗೆ ಸೋತಳು. ಹಣಕ್ಕೆ ಸೋಲಲಿಲ್ಲ, ರಾಜ್ಯಕ್ಕೆ ಸೋಲಲಿಲ್ಲ, ಆದರೆ ಅವಳು ಮಹಾತ್ಮಳಾದಳು. ಒಂದು ಕಡೆ ಪುರಂದರದಾಸರು ಹೇಳ್ತಾರೆ, ಮಾನವ ಜನ್ಮ ಬಲು ದೊಡ್ಡದು, ಇದನ್ನು ಹಾನಿ ಮಾಡಲು ಬೇಡಿ ಹುಚ್ಚಪ್ಪಗಳಿರ ಎಂದು. ಆದ್ದರಿಂದ ಬೆಲೆ ಕಟ್ಟಲಾಗದ ಈ ಮನುಷ್ಯ ಜನ್ಮದಲ್ಲಿ ಹುಟ್ಟಿದ ನಾವೆಲ್ಲರೂ ಜೀವನದಲ್ಲಿ ಸಾರ್ಥಕತೆ ಪಡೆದುಕೊಳ್ಳಬೇಕು. ಮಾತು, ನಡೆ, ನುಡಿಯಲ್ಲಿ ವಿಧೇಯತೆಯನ್ನು ಹೊಂದಿರಬೇಕು. ಮಾನವೀಯ ಮೌಲ್ಯಗಳನ್ನು ತುಂಬಿಕೊಂಡಿರಬೇಕು ಮತ್ತು ದೈವದ ಮಾತನ್ನು ಕೇಳಿ, ಮನದ ಮಾತನ್ನು ಕೇಳಿ ಮಹಾತ್ಮರಾಗಿ ಜೀವನದ ಸಾರ್ಥಕತೆಯನ್ನು ಬೆಳೆಸಿಕೊಳ್ಳಿ ಎಂದು ಹೇಳುತ್ತಾ ಎಲ್ಲರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು.